ಎಲ್ರಿಗೂ ನಮಸ್ಕಾರ. ಫಾರ್ಮ್ ಒನ್ ಟು ಫೈವ್ಗೆ ಸಲ್ಲಿಸಲಾಗಿರುವಂಥ, ಆನ್ಲೈನ್ನಲ್ಲಿ ಸಲ್ಲಿಸಲಾಗಿರುವಂಥ ಅರ್ಜಿಗಳ ಸ್ಥಿತಿಯನ್ನು ಹೇಗೆ ನೋಡೋದು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. R D services dot Karnataka dot G O V dot I N slash service eighty one you ಈ ವೆಬ್ಸೈಟ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಿ. ಸೊ ತಾವು ಎಂಟರ್ ಮಾಡಿದಾಗ ಈ ಒಂದು ಸ್ಕ್ರೀನ್ ತಮಗೆ ಗೋಚರ ಆಗುತ್ತೆ. ಇಲ್ಲಿ ಅರ್ಜಿಯ ಸ್ಥಿತಿಯನ್ನು ನೋಡೋದಕ್ಕೆ ಅಪ್ಲಿಕೇಶನ್ Status ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ರೀತಿಯಾಗಿ ಅರ್ಜಿ ಸ್ಥಿತಿಯನ್ನ ನಾವು ಸರ್ಚ್ ಮಾಡ್ಬೋದು. ಒಂದು ವಿನಂತಿಯ ಸಂಖ್ಯೆ, ರಿಕ್ವೆಸ್ಟ್ ನಂಬರ್ ಗೊತ್ತಿದ್ರೆ ರಿಕ್ವೆಸ್ಟ್ ನಂಬರ್ ಮೇಲೆ ಸರ್ಚ್ ಮಾಡ್ಬೋದು. ರಿಕ್ವೆಸ್ಟ್ ನಂಬರ್ ಸೆಲೆಕ್ಟ್ ಮಾಡಿ, ಇಲ್ಲಿ ರಿಕ್ವೆಸ್ಟ್ ನಂಬರ್ ಎಂಟ್ರಿ ಮಾಡಿ ಗೆಟ್ Status ಅಂತ ಕೊಟ್ರೆ Status ಬರುತ್ತೆ. ಅಥವಾ ರಿಕ್ವೆಸ್ಟ್ ನಂಬರ್ ಗೊತ್ತಿಲ್ಲ, ಸರ್ವೆ ನಂಬರ್ ಗೊತ್ತಿದೆ ಅಂದ್ರೆ ಸರ್ವೆ ನಂಬರ್ನ ಆಯ್ಕೆ ಮಾಡಿ, ತಮ್ಮ ಜಿಲ್ಲೆಯನ್ನ, ತಾವು ಯಾವ ಅರ್ಜಿಯನ್ನು ನೋಡಬೇಕಾಗಿದೆ ಅದು ಸಂಬಂಧಪಟ್ಟ ಜಿಲ್ಲೆ, ತಾಲೂಕು, ಹೋಬಳಿ ಮತ್ತೆ ಗ್ರಾಮವನ್ನ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಸರ್ವೆ ನಂಬರನ್ನ ಎಂಟ್ರಿ ಮಾಡಿ. ಇಲ್ಲಿ ನಾನು ಉದಾಹರಣೆಗೆ ಮೂವತ್ತೆಂಟು ಅಂತ ಕೊಡ್ತಾ ಇದ್ದೀನಿ, ತರ್ಟಿ ಏಯ್ಟ್. ಮತ್ತೆ ಸರ್ ಸರ್ನಾಕ್ character portion of survey numbers by default star ಇರುತ್ತೆ, ಸೆಲೆಕ್ಟ್ ಮಾಡಿ. ಮತ್ತೆ ಇಸ್ಸಾ ಸೆಲೆಕ್ಟ್ ಮಾಡಿ. ಇಸ್ಸಾ ಏನೂ ಇಲ್ಲ ಅಂದ್ರೆ ಸ್ಟಾರ್ ಇರುತ್ತೆ, ಸ್ಟಾರ್ ಸೆಲೆಕ್ಟ್ ಮಾಡಿ. ಗೆಟ್ Status ಮೇಲೆ ಕ್ಲಿಕ್ ಮಾಡಿದ್ರೆ ತಮಗೆ ಈ ಒಂದು ಅರ್ಜಿಯ ಸ್ಥಿತಿ ತಮಗೆ ಇಲ್ಲಿ ಗೋಚರ ಆಗ್ತಾ ಇದೆ. ಯಾವ ಪ್ರೆಸೆಂಟ್ ಯಾರ ಹತ್ರ ಇದೆ, ಯಾವ Status ಅಲ್ಲಿ ಇದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. Thank you very much.